ಎಸ್ ಸರ್, ಅಂದರೆ ಇವತ್ತಿಗೂ ಅಂದರೆ ಇವತ್ತಿನ ಪೀಳಿಗೆಯವರಿಗೆ ನಾವೆಲ್ಲರೂ ಪ್ರೀತಿಯಿಂದ ನೆನೆಸುವಂಥ ಪುನೀತ್ ರಾಜ್ಕುಮಾರ್ ಅಪ್ಪು ಅವರೇನಿದ್ದಾರೆ ಅಂದರೆ ಅದೇ ರೀತಿ ಅವತ್ತಿನ ಪೀಳಿಗೆಗೆ shankarnag ಅವರು ಒಂದು ರೀತಿ ಅಕಾಲಿಕ ಅಗಲಿಕೆ ಸರ್.
ಹಾಂ
ಅಂದರೆ ಚಿತ್ರರಂಗದಲ್ಲಿ ಇದ್ದದ್ದು ಒಂದಷ್ಟು ವರ್ಷ, ಇಷ್ಟು ಸಣ್ಣ ವಯಸ್ಸು, ನಾವು ಇವತ್ತಿಗೆ ಅಪ್ಪು ಅವರನ್ನೇ 46ನೇ ವಯಸ್ಸಿಗೆ ಅಗಲಿಕೆ ಅನ್ನೋದು ಬಹಳ ಆಘಾತಕರ ಸುದ್ದಿ.
ಹಾಂ ಹಾಂ ಹಾಂ
ಅಂದರೆ ಅವತ್ತಿಗೆ ಅವರು 35, 36ನೇ ವಯಸ್ಸಿಗೆ, ಅಂದರೆ ಇಬ್ಬರ ಜೀವನ ನೋಡಿದಾಗ ಅದು ಅಪೂರ್ಣತೆ ಅಂತ ಎಲ್ಲೂ ಕಾಣೋದಿಲ್ಲ. ಯಾಕಂದರೆ ಒಂದು ಕ್ಷಣವೂ ವ್ಯರ್ಥ ಮಾಡಿದ ಒಂದು ಸಾರ್ಥಕ ಬದುಕನ್ನು ಅಷ್ಟು ಬೇಗ ಅಂದರೆ ಇಡೀ ಜನ್ಮ ಅಷ್ಟೇ ವರ್ಷಗಳಲ್ಲಿ ಅವ್ರು ಕಳೆದಿದ್ದಾರೆ ಅನ್ನುವಂಥದ್ದು ಗೊತ್ತಾಗುತ್ತೆ.
ಹೌದು, ಅಷ್ಟೆ.
ಜೊತೆಗೆ ಅವರ ಒಂದು ಸಿನಿಮಾಗಳ ಮೂಲಕ, ಹಾಡುಗಳ ಮೂಲಕ ನಮ್ಮೆಲ್ಲರ ಜೊತೆಗಿರ್ತಾರೆ. ಸೊ ಆ ಕ್ಷಣ ನೀವು ಇವತ್ತಿಗೂ ನೆನೆಸ್ಕೊಂಡಾಗ ಆ ಸುದ್ದಿ ನಿಮ್ಮ ಕಿವಿಗೆ ಬಿತ್ತ, ನೀವು ಎಲ್ಲಿದ್ರಿ ಸರ್, ಹೇಗಿದು ಆ ಕ್ಷಣವನ್ನು ನೆನೆಸ್ಕೊಳ್ಳೋದಾದ್ರೆ?
ಅದು ನಾನು ನಿಗೂಢ ರಹಸ್ಯ ಅಂತ ಒಂದು ಸಿನಿಮಾ ಮಾಡಿದೆ. ನಾನು ಪ್ರೊಡ್ಯೂಸ್ ಮಾಡಿದೆ.
ಹೌದು, ಕೊನೆಯ ಸಿನಿಮಾ ಅದು shankarnag ಅವರು.
ಅದೊಂದು ಕಮರ್ಷಿಯಲ್ ಸಿನಿಮಾ. ಅವನೇ ಹೇಳಿದ್ದು, ಅಂದರೆ ನಾನು ಡೇಟ್ಸ್ ತೊಗೊಂಡು ಏನಾದ್ರು ಮಾಡೋದಾದರೆ ಮಾಡಿ, ಡೇಟ್ಸ್ ಕೊಡ್ತೀನಿ ನಾನು ನಿಮಗೆ, ಈಗ ನನ್ನ ಮಾರ್ಕೆಟ್ ಇದೆ, ಚೆನ್ನಾಗಿ ಓಡ್ತಾ ಇದೆ, ಸಿನಿಮಾ ಮಾಡೋದಾದರೆ ಮಾಡಿ, ನಂಗೆ ಡೇಟ್ಸ್ ಇಲ್ಲ ನಿಮಗೆ ಕೊಡೋದಕ್ಕೆ, ಆದರೆ ಎಲ್ಲೋ ಮಧ್ಯೆ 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 ನಾನು ಕೊಡ್ತೀನಿ, ಡೇಟ್ಸ್ ಕೊಡ್ತೀನಿ ನಿಮಗೆ, ಮಾಡಿ ಅಂತ ಹೇಳಿದ.
ಹ್ಞೂ
ಅವ್ನು ಮನೆ ಸುತ್ತಮುತ್ತ ಅಲ್ಲೇ ಎಲ್ಲೋ ಮಾಡಿದ್ದ ಅವ್ರು ನಿಗೂಢ ರಹಸ್ಯ ಅಂತ. ಅದು ಒಂದು ಸಸ್ಪೆನ್ಸ್ ಮೂವಿ, ದೇವಭೂತ ಇರುವಂಥ ಆ ಥರದೊಂದು ಸಿನಿಮಾ, ಅವನು ಎನ್ಯಾಕ್ಟ್ ಮಾಡುವಂಥ ಸಿನಿಮಾ, ಅದು ಮಾಡಿ ಅಂತ ಹೇಳಿದ್ದ.
ಹಾಂ ಹೌದು.
ಅದು ಮಾಡಿದ್ವಿ ನಾವು. ಅದು ನಾನು ಅದನ್ನು ಕಂಪ್ಲೀಟ್ ಪ್ರೊಡಕ್ಷನ್, ನಾನೇ ಪ್ರೊಡ್ಯೂಸರ್ ಅಲ್ಲ, ನಾನು ರಮೇಶ್ ಭಟ್ ಪ್ರೊಡ್ಯೂಸರ್ಸು.
ಹ್ಞೂ
ಆ ಸಿನಿಮಾ ಮಾಡಿದಾಗ ಒಂದು ಸಾಂಗ್ ಬ್ಯಾಲೆನ್ಸ್ ಇತ್ತು. ಅಷ್ಟರೊಳಗೆ ಜೋಕುಮಾರ್ ಸ್ವಾಮಿ ಸಿನಿಮಾ ಮಾಡೋದು ಅಂತಾಯಿತು.
ಹ್ಞೂ
ಜೋಕುಮಾರ್ ಸ್ವಾಮಿ ಸಿನಿಮಾ ಮಾಡಿದ್ರೆ ಎಲ್ಲಿ ಹೋಗೋದು ಏನು ಅಂತ, ಲೋಕಾಪುರ ಅಂತ ಹೇಳಿ ಅಲ್ಲೆಲ್ಲ ಗುಲ್ಬರ್ಗದ ಹತ್ರ ಒಂದು ಜಾಗ ಇತ್ತು, ಅಲ್ಲಿ ಹೋಗಿ ನೋಡ್ಕೊಂಡು ಬಂದರು. ಹಾಂ, ಗುಲ್ಬರ್ಗ ಅಂತಂದಾಗ ನಾನು ಮಾಲ್ಗುಡಿ ಡೇಸ್ಗೂ ಅಷ್ಟೇ, ರಂಗಭೂಮಿ ಕಲಾವಿದರೆಲ್ಲ ಅಲ್ಲಿಂದನೂ ಬಂದಿದ್ದರು.
ಹ್ಞೂ
ರಾಯಚೂರು, ಗುಲ್ಬರ್ಗ, ಆ ಕಡೆ ಆ ಥರ ಅವರು ಬಂದಿದ್ದರು ಆ್ಯಕ್ಟ್ ಮಾಡೋದಕ್ಕೆ. ಅಂದರೆ ಯಾರನ್ನೂ ಬಿಟ್ಟಿಲ್ಲ ನಾನು ಶಂಕರ್.
ಹೌದು ಹೌದು,
ಸೊ ಅಲ್ಲಿ ಏನು ಲೋಕಾಪುರಕ್ಕೆ ಹೋಗೋದು ಅಂತಾಯಿತು. ಸರಿ, ಇನ್ನೇನು ಪ್ರಾಬ್ಲಮ್, ಸಿನಿಮಾ ಶುರು ಆಗುತ್ತೆ ಅಂದರೆ ನನಗೆ ಶುರು ನನ್ನ ಕೆಲಸ.
ಖುಷಿ. ಹೌದು.
ಲೋಕಾಪುರಕ್ಕೆ ಹೋಗಿ ಎಲ್ಲ ಲೊಕೇಶನ್ ನೋಡಿ, ಯಾರೆಲ್ಲಿ ಉಳಿಬೇಕು, ಯಾರಿಗೇನು ಊಟ ತಿಂಡಿ ಬರಬೇಕು, ಯಾರ್ಯಾರಿಗೆ ಪ್ರಾಪರ್ಟಿ ಹಾಕೋದೆಲ್ಲಿ, ಕಾಸ್ಟ್ಯೂಮ್ಸ್ ಇಡೋದೆಲ್ಲಿ, ಅಲ್ಲಿ ಏನೇನು ಸೋರ್ಸಸ್ ಇದೆ ಅದೆಲ್ಲ ನೋಡಿಕೊಂಡು, ಈಗ ರಮೇಶ್ ಪಂಡಿತ್ ಅಂತ ಹೇಳುತ್ತಲ್ಲ, ಅವನು ನನಗೆ ಅಸಿಸ್ಟೆಂಟ್ ಆಗಿದ್ದ ಪ್ರೊಡ್ಯೂಸರ್ ಪ್ರೊಡಕ್ಷನ್ಗೆ.
ಹಾಂ ಹ್ಞೂ
ಅವನು ನಿಗೂಢ ರಹಸ್ಯದಲ್ಲೂ ಮಾಡಿದ್ದ ನಾನು ಪ್ರೊಡಕ್ಷನ್. ಈಗ ಇದರಲ್ಲೂ ನಾವಿಬ್ಬರು ಹೊರಟ್ವಿ, ಅಲ್ಲಿ ಹೋಗಿ ಎಲ್ಲ ಅರೇಂಜ್ ಮಾಡಿಬಿಟ್ಟು ಹೊರಟ್ವಿ. ಅಲ್ಲೇನಾಗೋಯ್ತು, ನಾಳೆ 2 ದಿವಸ ಬಿಟ್ಟು ಶೂಟಿಂಗು ಮಾಡಬೇಕು. ಇಲ್ಲಿ ಕಂಟ್ರಿ ಕ್ಲಬ್ ಓಪನ್ ಆಗೋದಿತ್ತು ಅದೇ ಟೈಮಲ್ಲಿ. ಅದು ನೋಡಿ ಆ್ಯಕ್ಟಿವಿಟಿ ಹೇಗೆ ಬರುತ್ತೆ ಅಂತ.
ಹ್ಞೂ
ಎಷ್ಟು ಏನು ಅವನು 10 ವರ್ಷದಲ್ಲಿ ಮಾಡಿದ ಕೆಲಸನ ನಾವು ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಯೋಚನೆ ಮಾಡ್ಕೊಂಡು ಹೋದರೆ ಇಷ್ಟು ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಹೌದು,
ಅಷ್ಟೊಂದು ಮಾಡೋಕ್ಕೆ ಸಾಧ್ಯ ಅಂದರೆ ಮನುಷ್ಯ ಪ್ರಯತ್ನ ನಿರಂತರವಾಗಿ ಪ್ರಯತ್ನ ಮಾಡ್ತಾಯಿದ್ರೆ ಏನೇನೋ ಮಾಡ್ಬೋದು, ಎಷ್ಟೋ ಕೆಲಸಗಳು ಮಾಡ್ಬೋದು.
ಏನು ಮಾಡಿ, ಹೌದು, ಅದನ್ನು ನಿರೂಪಿಸಿದವರು.
ಅದನ್ನು ನಿರೂಪಿಸಿದವರು shankarnag.
ಹ್ಞೂ
ಅಲ್ಲಿ ಲೋಕಾಪುರಕ್ಕೆ ಹೋದಾಗ ಕ್ಯಾಮ್ರಾ ಎಲ್ಲ ತರಿಸಿದ್ವಿ. ಇಲ್ಲಿ ಕಂಡು ನಾನು ಇದನ್ನು ಮುಗಿಸ್ಕೊಂಬರ್ತೀನಿ, ಮುಹೂರ್ತ ಮುಗಿಸ್ಕೊಂಡು ಬರ್ತೀನಿ, ನೀವೆಲ್ಲ ಹೋಗಿ ಅಲ್ಲಿ ಸೆಟ್ಲಾಗಿರಿ ಅಂತ ಹೇಳಿ. ಆಯಿತು ಅಂತ ಹೇಳಿದ್ವಿ, ಹೋದ್ವಿ. ಇವರೆಲ್ಲ ಬಂದರು. ಅಲ್ಲೇನಾಗೋಯ್ತು, ಆ ಕ್ಯಾಮ್ರಾಮನ್ ರಾಜೀವ್ ಮೆನನ್ ಅಂತ ಕ್ಯಾಮ್ರಾ ಟ್ರಯಲ್ ನೋಡಿದ್ದಾರೆ, ಆಪ್ರೇಟ್ ಮಾಡಿದ್ದಾರೆ. ಇಲ್ಲ, ನಾನು ಈ ಕ್ಯಾಮ್ರಾದಲ್ಲಿ ಕೆಲಸ ಮಾಡಲ್ಲ, ಇದು ಚೆನ್ನಾಗಿಲ್ಲ, ನೀವು ಬೇರೆ ಕ್ಯಾಮ್ರಾ ತರಿಸಿ, ಆ ಕ್ಯಾಮ್ರಾ ಫಾಲ್ಟ್ ಇದೆ, ಬೇರೆ ಕ್ಯಾಮ್ರಾ ತರಿಸಿ. ಆಯಿತು ಸರಿ, ಕ್ಯಾಮ್ರಾ ತರಿಸ್ಬೇಕಾದ್ರೆ 3 ದಿವಸ ಬೇಕು. shankarnag ಅವತ್ತೇ ಹೊರಡೋ ನೆಸೆಸಿಟಿ ಇರಲಿಲ್ಲ.
ಹ್ಞೂ
ಇವರೆಲ್ಲ ಏನು ಮಾಡಿದ್ರು, ಬರಲಿ, ಬಂದರೆ ನಮ್ಮ ಸಿನಿಮಾ ಹೆಲ್ಪ್ ಆಗುತ್ತೆ, ಡಿಸ್ಕಷನ್ ಮಾಡ್ಬೋದು, ಆ ಕ್ಯಾಮ್ರಾ ಬರೋ ತನಕ ಆ್ಯಕ್ಟಿವ್ ಕ್ರಿಯೇಟಿವಾಗಿ ಏನಾದರೂ ಮಾಡ್ಬೋದಲ್ಲ ಇಲ್ಲಿ ಅಂತ, ಯಾರೂ ಇನ್ಫಾರ್ಮೇಷನ್ ಕೊಡಬೇಡಿ ಅಂತ ಹೇಳಿಬಿಟ್ರು. ಸರಿ, ನನಗೂ ಟೈಮ್ ಇತ್ತಲ್ಲ, ನನ್ನ ಸಿನಿಮಾ ಈಗ ಎಡಿಟಿಂಗು ಫೈನಲ್ ಇದಕ್ಕೆ ಬಂದಿತ್ತು, ನಾನು ಬಂದುಬಿಟ್ಟೆ. ಸಿನಿಮಾ ಒಂದು ಶಂಕರ್ಗೆ ಫೋನ್ ಮಾಡಿದೆ, ಬಂದಿದ್ದೀನಿ ನಾನು, ನನ್ನ ಸಿನಿಮಾಗೆ ಹೇಳಲಿಲ್ಲ ಇದೆಲ್ಲ ಆಗಿದೆ ಅಂತ, ನನ್ನ ಕ್ಯಾಮ್ರಾಮನ್ ಕ್ಯಾಮ್ರಾ ರಿಜೆಕ್ಟ್ ಮಾಡಿದ್ದಾರೆ, ಹೋಗಿದ್ದಾರೆ, 2 ದಿವಸ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ ಅಂತ.
ಹ್ಞೂ
ಯಾಕೆ ಬಂದೆ ನೀನು, ಬಂದರೆ ಮತ್ತೆ ಅಲ್ಲೇ ಯಾರು ಅಂತ ಹೇಳ್ದ. ಇಲ್ಲ, ಅಲ್ಲಿ ಪಂಡಿತ್ ಇರ್ತಾರೆ, ಅದೆಲ್ಲ ಆಗಲ್ಲಪ್ಪ, ನಾನು ಒಂದು ಕೆಲಸ ಮಾಡ್ತೀನಿ, ನೀ ಅದೇನು ಮಾಡಬೇಕು ಅಂತ ಬಂದಿದ್ದೆ ಅದು ಮಾಡು, ನಾನು ಹೊರಡ್ತೀನಿ ಅಂತ ಹೇಳಿದ್ರು. ಇದು ರಾತ್ರಿ 12:30 1 ಗಂಟೆಗೆ ಆಗಿರೋದು. ನಾನು ಬಂದೆ, ಫೋನ್ ಮಾಡಿದೆ. ಅವಾಗೆಲ್ಲ ಮೊಬೈಲ್ಗೆ ಬರಲಿಲ್ವಲ್ಲ, ಲ್ಯಾಂಡ್ಲೈನಲ್ಲೇ ಮಾಡಬೇಕು.
ಹೌದು. ಹ್ಞೂ
ನಾನು ಹೊರಡ್ತೀನಿ ಹಾಗಾದರೆ ಶೂಟಿಂಗಿಗೆ, ನಾಳೆ ಶೂಟಿಂಗಲ್ಲಿ ಹೋಗಬೇಕು ಅಂತ. ನಾನು ಏನು ಮಾತಾಡಲಿಲ್ಲ, ಯಾರೂ ಹೇಳಲೇ ಇಲ್ಲ.
ಹ್ಞೂ
ಬಹುಶಃ ಕ್ಯಾಮ್ರಾ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಒಂದು ರೆಸ್ಟ್ ಗಿಸ್ಟ್ ತೊಗೊಂಡು ನೆಕ್ಸ್ಟ್ ಡೇ ಹೋಗ್ತಾಯಿದ್ನೋ, ಇನ್ನೊಂದು ದಿವಸ ಹೋಗ್ತಾಯಿದ್ನೋ, ಆ ಸಾವು ತಪ್ಪಿತ್ತೇನೋ, ಏನಾಗ್ತಿತ್ತು ಗೊತ್ತಿಲ್ಲ.
ಏನಾಗ್ತಿತ್ತು ಏನೋ ಗೊತ್ತಿಲ್ಲ. ಹೌದು ಸರ್, ಹೌದು,
ಸಾವು ಅದೇ ಜವರಾಯ ಡಿಸೈಡ್ ಮಾಡಿದಾಗ ಹಾಂ ಹೇಳ್ಕೊಂಡು ಹೋಗುತ್ತೆ.
ಎಲ್ಲಿದ್ದರೂ ಅದು. ಹೌದು ಸರ್.
ಅವನು ರಾತ್ರಿ ಹೊರಟ ಅಲ್ಲಿಂದ. ನಾನು 2 ಗಂಟೆಗೇನೋ ಮಲಗಿದ್ದೀನಿ, 4-5 ಗಂಟೆಗೆ ಸುದ್ದಿ ಬಂತು.
ಹ್ಞೂ
ನಾವೆಲ್ಲ ನಂಬಕ್ತಾ ಇರಲಿಲ್ಲ, ಹಿಂಗೆ ಸತ್ತೋಗ್ಬಿಟ್ಟ ಇದ್ದಕ್ಕಿದ್ದಾಗೆ ಅಂತಂದರೆ
ಹೌದು. ಹಾಂ
ಎಲ್ಲೋ ರೂಮರ್ ಇದು, ಒಳ್ಳೆ ಸುದ್ದಿ ಬರುತ್ತೆ ಅಂತ. ಬಟ್ ಆಮೇಲೆ ಕನ್ಫರ್ಮ್ ಆಯ್ತು ಅದು. ಅಲ್ಲಿ ಆ ಊರಲ್ಲಿ ಆ್ಯಕ್ಸಿಡೆಂಟ್ ಆದಾಗ ಇವರಿಗೂ ಪ್ರಜ್ಞೆ ಇರಲಿಲ್ಲ, ಅರುಂಧತಿಗೂ shankarnag ಸತ್ತೇ ಹೋಗ್ಬಿಟ್ಟಿದ್ದ, ಡ್ರೈವರ್ ಸತ್ತೋಗಿದ್ದ. ಅಲ್ಲಿ ನೋಡಿದ್ರು ಹೇಳೋದು ಕುತ್ತಿಗೆನೇ ಕುಯ್ದೋಗ್ಬಿಟ್ಟಿತ್ತು ಅಂತ. ಯಾಕೆಂದರೆ ಆ ಕಾರಿನ ಬಾನೆಟ್ ಹೀಗೆ ಓಪನ್ ಆಗುತ್ತಲ್ಲ, ಹೀಗೆ ಓಪನ್ ಆಗೋಲ್ಲ, ಎಲ್ಲ ಕಾರದ್ದು ಹೀಗೆ ಓಪನ್ ಆಗುತ್ತಲ್ಲ, ಅದು ಹೀಗೆ ಓಪನ್ ಆಗೋದು ಉಲ್ಟಾ.
ಹಾಂ
ಆ ಬಾನೆಟ್ ಉದ್ದಿದ್ದು ರಬ್ಸಕ್ಕೆ ಬಾನೆಟ್ ಒಳಗಡೆ ಹೋಗಿ shankarnag ಕುತ್ತಿಗೆನೇ ಕತ್ತರಿಸ್ಬಿಟ್ಟಿತ್ತು ಅಂತ. ಆಮೇಲೆ ಅರುಂಧತಿಗೆ ಪ್ರಜ್ಞೆ ಇರಲಿಲ್ಲ, ಕಾವ್ಯ ಒಂದು ಪುಟ್ಟ ಮಗು, ಅದಕ್ಕೇನು ಆಗಿರಲಿಲ್ಲ, ಒಂದು ಸ್ಕ್ರ್ಯಾಚ್ ಚೆನ್ನಾಗಿತ್ತು ಅಷ್ಟೇ. ಅವಳು ಹೇಳಿದ್ಲು shankarnag shankarnag. ಅಷ್ಟೊಳಕ್ಕೆ ಕೆಲವರು ಹಳ್ಳಿಯವರಲ್ಲಿ ಗೊತ್ತಲ್ಲ, ಆ್ಯಕ್ಸಿಡೆಂಟ್ ಎಲ್ಲೇ ಆದರೂ ಲೂಟಿ ಮಾಡಿಬಿಡ್ತಾರೆ ಇರೋದ್ರೆಲ್ಲ, ಎಲ್ಲ ಲೂಟಿ ಮಾಡ್ಕೊಂಡು ಹೋಗೋದು ಹೋಗಿದ್ರು.
ಹ್ಞೂ
ಮತ್ತು ಯಾರಿಗೋ shankarnag ಅಂತ ಗೊತ್ತಾದಾಗ ಅದು ಸ್ವಲ್ಪ ಅದನ್ನೆಲ್ಲ ಸೇಫ್ ಗಾರ್ಡ್ ಮಾಡಿ ಆಮೇಲೆ ಅಲ್ಲಿ ದಾವಣಗೆರೆಗೆ ಶಿಫ್ಟ್ ಆದರು. ದಾವಣಗೆರೆ ತೊಗೊಂಡೋಗ್ಬೇಕಾದ್ರೆ ಡೆಡ್. ಆಮೇಲೆ ಅರುಂಧತಿಗೆ ಮಲ್ಟಿಪಲ್ ಫ್ರ್ಯಾಕ್ಚರ್ ಆಗಿತ್ತು. ಅವರು ಒಂದು 2 ವರ್ಷ ಓಡಾಡೋದಕ್ಕೆ ತೊಗೊಂಡ್ರು ಟೈಮ್ ಆವಾಗ. ಹಾಗಾಗಿ ನಮಗೂ ಒಂದು ಶಾಕು, ಮುಂದಿನ ಜೀವನ ಏನು,
ಹ್ಞೂ
ನಾವು ಅವ್ರ ಜೊತೆಲೇ ಇದ್ದು ಅವನ ಕೆಲಸಗಳೇ ಮಾಡ್ಕೊಂಡಿದ್ದಾರಲ್ವ, ದುಡ್ಡು ಬರ್ತಿರಲಿಲ್ಲ, ಅದು ವಿಷಯ ಬೇರೆ, ಬಟ್ ಕೆಲಸಗಳಿರ್ತಿತ್ತಲ್ಲ, ಆಮೇಲೆ ಹೋಪ್ಸ್ ಇತ್ತಲ್ಲ, ಇಷ್ಟೆಲ್ಲ ಪ್ರಾಜೆಕ್ಟ್ ಕೈಗೆ ಬಂದರೆ ನಮಗೂ ಏನೋ ಒಂದು ಒಳ್ಳೆ ಸ್ಥಿತಿ ಬರ್ಬೋದು, ಅಥವಾ ನಾವು ಏನೋ ಒಂದು ದೊಡ್ಡವ್ರು ಆಗ್ತೀವಿ, ಇದೆಲ್ಲ ಹೋಪ್ಸ್ ಇತ್ತು.
ಹೌದು ಹೌದು ಹೌದು
ಎಲ್ಲ ಬಿದ್ದೋಯ್ತಲ್ಲ, ಏನು ಮಾಡೋದು ಅಂತಲೇ ಗೊತ್ತಿಲ್ಲ. ಒಂದಿನ ಜೀವನನೇ ನಮಗೆಲ್ಲ ಕತ್ಲಾಗೋಯ್ತು, ಏನು ಮಾಡೋದು ಏನಂತ ಗೊತ್ತಿಲ್ಲ.
ಹೌದು
ಬಟ್ ಏನಂದರೆ ಅವನೇ ಹೇಳ್ಕೊಟ್ಟೋಗಿದ್ದ, ಯಾರಿಗೂ ಹೆದರಬಾರ್ದು, ನಿಮ್ಮ ಕೆಲಸ ನೀವು ಮಾಡಬೇಕು, ಅದೆಲ್ಲ ಇರ್ತಾ ಇತ್ತಲ್ಲ, ನಮಗೂ ಒಂದು ಥರ inspiration. ಆಮೇಲೆ ನಾನು ಅಷ್ಟೇ ಹೋಟ್ಲ್ ಮಾಡೋಕ್ಕೆ ಹೋದೆ, ಹೋಟ್ಲ್ ಮಾಡಿದೆ, ಅದೆಲ್ಲ ಸಸ್ಟೈನ್ ಆಗಬೇಕಲ್ಲ. ಆಮೇಲೆ ಹಲವಾರು ಪ್ರೊಡಕ್ಷನ್ಸ್ ಮಾಡಿದೆ, ಅಂದರೆ ಈಗ ಡಿಸ್ಕವರಿ ಚಾನಲ್ ಪ್ರೊಡಕ್ಷನ್ ಮಾಡಿದೆ, BBC productions ಮಾಡಿದೆ, ಆಮೇಲೆ ರಜನಿಕಾಂತದ್ದು ಬ್ಲಸ್ಟೋನ್ ಅಂತ ಅದನ್ನು ಪ್ರೊಡಕ್ಷನ್ ಮಾಡಿದೆ, ಆಮೇಲೆ ಇನ್ಯಾವುದು ಹಿಂದಿ ಸಿನಿಮಾಗಳೆಲ್ಲ ಕೆಲವು ಮಾಡಿದೆ. shankarnag ಮಿಂಚಿನೋಟ ಅಂದರೆ ಲಾಲಚ್ ಅಂತ ಮಾಡಿದ್ರು, ಅದು ಬೆಳಗಾಮಲ್ಲಿ ಆಯಿತು ಶೂಟಿಂಗ್, ಅದನ್ನು ಹ್ಯಾಂಡಲ್ ಮಾಡಿದೆ.
ಹೌದು ಹೌದು. ಹ್ಞೂ
ಹಾಗಾಗಿ ನಮ್ಮ ಜೀವನ ಅಂದರೆ ನಮಗೂ ಒಂದು ಲೆಕ್ಕಕ್ಕೆ ನಮಗೊಂದು ಹೆಸರಿತ್ತು, ಇವ್ರ ಕೈಲಿ ಪ್ರಾಜೆಕ್ಟ್ ಕೊಟ್ಟರೆ ಮಾಡ್ತಾರೆ ಇವರು ಅಂತ. ಹಾಗಾಗಿ ನಮ್ಮನ್ನು ಕರೀತಾಯಿದ್ರು.
ಹ್ಞೂ ಒಂದು ತಮ್ಮದೇ ಆದ ಅಂದರೆ ಯೂನಿಟ್ 1 ಪ್ರೊಡಕ್ಷನ್ ಲಿಮಿಟೆಡ್ ಅನ್ನೋದು
ಹಾಂ, ಆಮೇಲೆ ಯೂನಿಟ್ 1 ಪ್ರೊಡಕ್ಷನ್ ಅಂತ ನಮ್ಮದೇ ಶುರು ಮಾಡಿಕೊಂಡೆ.
ನಿರ್ಮಾಣ.
ಅವಾಗೇನಾಯಿತು, ಅಮಿತಾಬ್ ಬಚ್ಚನ್ ಕಾರ್ಪೊರೇಷನ್ ಲಿಮಿಟೆಡ್ ಅವರು ಮಿಸ್ ವರ್ಲ್ಡ್ ಅಂತ ಇಲ್ಲಿ ಮಾಡಿದ್ರು.
ಹೌದು.
ಆ ಮಿಸ್ ವರ್ಲ್ಡ್ ಮಾಡಿದಾಗ ಅವರಿಗೆ CM Ibrahim ಆವಾಗ ಏನು ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟ್ ಮಿನಿಸ್ಟರ್, ನಮಗೆ ಟವರ್ ಬೇಕಾಗಿತ್ತು ABCLಗೆ. ಇಲ್ಲಿ ಶೂಟ್ ಆಗಿದ್ದನ್ನು ವಿತರಣೆ ಮಾಡಬೇಕಲ್ಲ, ಇಡೀ ವರ್ಲ್ಡಿಗೆ ಹೋಗಬೇಕು ಅಂತಂದರೆ ದೂರದರ್ಶನ್ ಟವರಿಂದ ಅದನ್ನು ಇನ್ನೊಂದು ಲಂಡನಲ್ಲಿ ಅದಕ್ಕೆ ಇದು ಮಾಡ್ಕೊಂಡು ಮಾಡಿಕೊಂಡು ಎಲ್ಲ ಕಡೆಗೆ ಅದನ್ನು ಇದು ಮಾಡೋದು ಅಂತೇಳಿ, ವಿತರಿಸೋದು ಅಂಥೇಳಿ ಅದನ್ನು ಪರ್ಮಿಷನ್ ತೊಗೊಳಕ್ಕೆ ಇದು ಮಾಡೋದಕ್ಕೆ. ಆಮೇಲೆ ಅವ್ರು ಕನ್ನಡದವರಲ್ಲ, CM Ibrahim ಕನ್ನಡದವರು.
ಹ್ಞೂ
ಹಾಗಾಗಿ ನಾನು ಲೈಸನ್ ಮಾಡ್ತಾಯಿದ್ದೆ, ಇವ್ರನ್ನ ಅವ್ರನ್ನ ಮಾತಾಡೋದು, ಆಮೇಲೆ ಇಲ್ಲಿಂದ ಅವ್ರನ್ನ ಕರ್ಕೊಂಡು ಹೋಗೋದು. ಆಲ್ಮೋಸ್ಟ್ ವಾರಕ್ಕೆ 2 ಸರಿ ಡೆಲ್ಲಿಗೆ ಹೋಗ್ತಾಯಿದ್ದೆ ನಾನು, ಇವ್ರನ್ನೆಲ್ಲ ಕರ್ಕೊಂಡು ಹೋಗೋದು, ಮಾತಾಡ್ಸೋದು. ಆಯಿತು, ಕೊನೆಗೆ ಅದು ಅವರು ಇದು ಒಪ್ಕೊಂಡ್ರು, ಅಲ್ಲಿಂದ ಟವರ್ ಪರ್ಮಿಷನ್ ಕೊಟ್ಟರು ನಮಗೆ ABCLಲ್ಲಿರ್ತಾ. ಹಾಗೆ ಅದರಲ್ಲಿ ನಾನು ಪ್ರೊಡಕ್ಷನ್ನು ಅಂದರೆ ನಾನು ಸೆಲೆಬ್ರಿಟಿ ಮ್ಯಾನೇಜ್ಮೆಂಟ್ ಮಾಡ್ತಾಯಿದ್ದೆ. ಸೆಲೆಬ್ರಿಟಿ ಅವ್ರನ್ನೆಲ್ಲ ಇಂಟರ್ವ್ಯೂ ಮಾಡೋದು, ಶೂಟ್ ಮಾಡೋದು. ಆವಾಗ ಒಂದು ಪೊಲಿಟಿಕಲಿ ಒಂದು ಇದಿತ್ತು, ಗಲಾಟೆ ಆಗ್ತಾಯಿತ್ತು, ಅಶ್ಲೀಲತೆ ಇದೆ, ಇದು ಮಾಡೋಕ್ಕೆ ಬಿಡಬಾರ್ದು ಅಂಥೇಳಿ ಎಲ್ಲ ಒಂದು ಸ್ಟ್ರೈಕ್ ಆಗ್ತಾಯಿತ್ತು ಅವಾಗ. ಅವಾಗ ಪುನೀತ್ ರಾಜ್ಕುಮಾರ್ ನಾನು ಕರೆದ್ರು ಚೇಂಬರ್ಗೆ, ಏನು ಹೆದರಬೇಡಿ ನೀವು, ನಾನು ಬೇಕಾದ್ರೆ ಸಪೋರ್ಟ್ ಮಾಡ್ತೀನಿ, ನಿಮ್ಗೇನು ಸಪೋರ್ಟ್ ಬೇಕು ಹೇಳಿ.
ಹ್ಞೂ
ಯಾಕೆಂದರೆ ಅಮಿತಾಬ್ ಬಚ್ಚನ್ ಫ್ಯಾಮಿಲಿನೂ ರಾಜ್ಕುಮಾರ್ ಫ್ಯಾಮಿಲಿನೂ ಭಾಳ ಹತ್ತಿರದವರು.
ಹ್ಞೂ
ಸೊ ಪುನೀತ್ ನಾನು ಕರೆಸ್ಬಿಟ್ಟು ನನ್ನ ಹತ್ರ ಮಾತಾಡಿ ಏನು ಮಾಡಬೇಕು ಹೇಳಿ, ನಾನು ಇದನ್ನು ನಾನು ಸಪೋರ್ಟ್ ತೊಗೊಳ್ಳಿ ನೀವು ಅಂತೆಲ್ಲ ಹೇಳಿ, ಅಂದರೆ ಪ್ರಾಜೆಕ್ಟ್ ನಡಿಬೇಕು ಅನ್ನೋ ಉದ್ದೇಶ. ಆಮೇಲೆ ಸ್ಟ್ರಾಟಜಿಗಳೆಲ್ಲ ಚೇಂಜ್ ಆಯಿತು, ಬದಲಾವಣೆಗಳಾಯಿತು. ಆಮೇಲೆ ಅವರು ಅವಾಗ ಮಾಡೋಕ್ಕೆ ಬಿಡೋದಿಲ್ಲ ಅನ್ನೋ ಲೆವೆಲಲ್ಲಿತ್ತು. ಬಟ್ ಮಾಡಿಬಿಡೋಣ ಅಂತ ಮಾಡಿದ್ರು. ಅದು ಫೇಲ್ಯೂರ್ ಆಯಿತು, ಸಕ್ಸಸ್ಸು ಆಗಲಿಲ್ಲ. ಅಮಿತಾಬ್ ಬಚ್ಚನ್ ಕಂಪ್ನಿನೂ ಮುಳುಗೋಯ್ತು ಅದರಿಂದ.
ಹೌದು.
ಆವಾಗ ನನಗೆ 1996 ಅದು ಇಲ್ಲಾಗಿದ್ದು, ಅದು ಪೇಜೆಂಟ್ ಆಗಿದ್ದಿದ್ದು. ಸೊ ಅದೊಂದು ದೊಡ್ಡ ಆಪರ್ಚುನಿಟಿ ನನಗೆ ಸಿಕ್ಕಿತ್ತು.
ಹ್ಮ್.
ಆಮೇಲೆ ನಿಗೂಢ ರಹಸ್ಯ ನಾನು ಹೇಳಿದ್ನೆಲ್ಲ ಶೂಟ್ ಮಾಡಿದೆ ಅಂತ, ಒಂದು ಸಾಂಗ್ ಬ್ಯಾಲೆನ್ಸ್ ಇತ್ತು.
ಹೌದು.
ಆ ಸಾಂಗ್ ಮುಗಬೇಕಾದ್ರೆ shankarnag ಸತ್ತೋದ್ರು.
ಹ್ಮ್.
ಸೊ ನಾನು ಈಗ ಸಿನಿಮಾ ಫಿನಿಷ್ ಮಾಡಬೇಕಲ್ಲ, ಹೇಗೆ ಮಾಡೋದು, ಏನು ಮಾಡೋದು, ಏನು ಮಾಡೋದು?
ಹೌದು.
ಎಡಿಟರ್ ಹತ್ರ ಕೂತ್ಕೊಂಡು ಮಾತಾಡಿ shankarnagದೆಲ್ಲ ಕೆಲವೆಲ್ಲ ಸ್ಟಾಕ್ ಶಾರ್ಟ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ಹಾಕ್ಬಿಟ್ಟು ಭಾಳ ಗಲೀಜಾಗಿದೆ ಅದು ನೋಡಿದ್ರೆ. ಆ ಗೀತಾ ಒಂದು ದೇವೋತ್ತರ ಹೋಗ್ತಾಳೆ, ಹಾಡು ಹಾಡು ಹೇಳ್ಕೊಂಡು ಹೋಗ್ತಾಳೆ, ಆಮೇಲೆ shankarnag ಅಲ್ಲಿ ಇಲ್ಲಿ ನೋಡ್ತಾ ಇರೋದು, ಆ ಥರದ್ದೇನೋ ಒಂದು ಮ್ಯಾನೇಜ್ ಮಾಡಿ ಅದನ್ನು ಮುಗಿಸ್ಬಿಟ್ವಿ.
ಅದಕ್ಕೆ ananthnag ಅವರು ಡಬ್ಬಿಂಗ್ ಮಾಡಿದ್ರು, ಹೌದಲ್ಲ ಸರ್?
ಹಾಂ, ಅದಕ್ಕೆ ಬಂದಾಗ ಬರ್ತೀನಿ ಈಗ.
ಹಾಂ.
ಅದು ಮುಗಿಸಿದ್ಮೇಲೆ ಡಬ್ಬಿಂಗ್ ಮಾಡಿಸ್ಬೇಕು, ಡಬ್ಬಿಂಗ್ ಆಗಬೇಕು, ಯಾವ ಥರ ಮಾಡಿಸೋದು ಅಂತ.
ಹಾಂ.
ಇಲ್ಲಿ ಯಾರ್ಯಾರೋ ಇದ್ದಾರೆ, ಮುರಳಿ ಅಂತ ಒಬ್ಬ ಇದ್ದ, ಆಮೇಲೆ ಇವಾಗೆಲ್ಲ ರಜನಿಕಾಂತ್ ಥರ ಮಾತಾಡ್ತಾನಲ್ಲ ಯಾರು ಈಗ, ಏನೋ ಹೆಸರಿದೆ ಅವ್ರದ್ದು ಗೊತ್ತಿಲ್ಲ. ನಾಲ್ಕೈದು ಜನ ನಾವು ಟ್ರೈ ಮಾಡಿದೆ. ಅದೇನಾಗುತ್ತೆ ಡಬ್ಬಿಂಗಲ್ಲಿ ಒಂದು ಲೈನ್ ಮಾತಾಡ್ತಾರೆ, ಎರಡು ಲೈನ್ ಮಾತಾಡ್ತಾರೆ, ಮೂರನೇ ಲೈನ್ ಮೂರು ಲೈನ್ ಮಾತಾಡ್ತಾರೆ, ನಾಲ್ಕು ಲೈನ್ ಆಗೋತ್ತಿಗೆ ಅದು ಒರಿಜಿನಲ್ ಅದು ಹೊರಟೋಗುತ್ತೆ, ಇವ್ರ ಸ್ಟೈಲ್ ಬಂದ್ಬಿಡುತ್ತೆ.
ಅವ್ರ ಸ್ಟೈಲ್. ಹೌದು ಹೌದು.
ಆಗಲ್ಲ ಅಂತ ಗೊತ್ತಾಗುತ್ತೆ, ಏನು ಮಾಡೋದು ಏನು ಮಾಡೋದು. ananthnagದು shankarnagದು ವಾಯ್ಸ್ ಒಂದೇ ಥರ, ಬಟ್ ಏನಂದರೆ shankarnag ವಾಯ್ಸ್ ಗಡಸು, ananthnag ಸ್ವಲ್ಪ ಸಾಫ್ಟ್.
ಸಾಫ್ಟ್. ಹೌದು.
ಏನಾರು ಮಾಡಿ ananthnag ಹಿಡಿಯೋಣ ಅಂತ. ಅದು ನಮಗೆ ಇಲ್ಲಿ ಸಿನಿಮಾಕ್ಕೆ ದುಡ್ಡು ತೊಗೊಂಬಿಟ್ಟಿದ್ದೀವಿ ಡಿಸ್ಟ್ರಿಬ್ಯೂಟ್ರ್ ಹತ್ರ, ಅವ್ರು ಗಡುವು ಹಾಕಿ ಕೊಟ್ಬಿಟ್ಟಿದ್ದಾರೆ, shankarnag ಸುತ್ತೋಗಿದ್ದಾನೆ, ಸಿನಿಮಾ ಮುಗಿಸ್ಕೊಡ್ಬೇಕು, ಏನು ಮಾಡೋದು ಅಂತಲೇ ಗೊತ್ತಿಲ್ಲ. ತೀರಾ ಮಾಡಿ ananthnag ಹತ್ರ ಹೋಗಿ ಕೇಳಿದ್ವಿ. ಬೈತಾರೆ ಅಂತಲೇ ಹೋಗಿದ್ದು ನಾವು. ಬುದ್ಧಿ ಇದೆಯಾ ನಿಮಗೆ, ಈಗ shankarnag ಇಲ್ಲ ಕಳ್ಕೊಂಡಿದ್ದೀವಿ, ಈಗ ಬಂದು ಡಬ್ಬಿಂಗ್ ಮಾಡುವಂತೀರಾ ಅಂತ.
ಹ್ಮ್.
ಭಾಳ ಕೂಲಾಗಿ ತೊಗೊಂಡ ನಾನಂತ. ತೊಗೊಂಡು ಆಯಿತು ಮಾಡಿಕೊಡ್ತೀನಿ, ಯಾವಾಗ ಬರು ನಾನು ಹೇಳ್ತೀನಿ, ಫೋನ್ ಮಾಡಿ ಯಾವಾಗ ಬರೋಕ್ಕೆ ಸಾಧ್ಯ ಆಗುತ್ತೆ ಹೇಳ್ತೀನಿ. ಎಲ್ಲ ವಿತಿನ್ 10-15 ಡೇಸಲ್ಲಿ ಆಗಿರೋದು. ಆಮೇಲೆ ಒಂದು ದಿವಸ ಫೋನ್ ಮಾಡಿದೆ, ಆಯಿತು ಡಬ್ಬಿಂಗ್ ಇಟ್ಕೊಳ್ಳಿ ನಾನು ಬರ್ತೀನಿ ಅಂತೇಳಿ.
ಹ್ಮ್.
ಆಯಿತು, ಡಬ್ಬಿಂಗೆಲ್ಲ ಹಾಕಿದ್ವಿ, ಲೂಪೆಲ್ಲ ಹಾಕಿದ್ವಿ. ಅಂತ ಬಂದ ಲೂಪ್ ನೋಡ್ತಿದ್ದಾಗೆ ಅಳು ಬಂದುಬಿಡ್ತಾನೆ.
ಹೌದು
ತಮ್ಮ ಅಲ್ಲಿ ಕಾಣ್ತಾ ಇದ್ದಾನೆ, ಅವನಿಗೆ ನಾನು ಡಬ್ ಮಾಡಬೇಕು, ಅವನು ಅವನ ಇಮೇಜಸ್ ಎಲ್ಲ ನೋಡ್ತಾ ಇದ್ದಾನೆ.
ಹೌದು. ಮಾಡಬೇಕು.
ಆಮೇಲೆ ಅದೇ ಲಾಸ್ಟ್ ಸಿನಿಮಾ ನಾನು ಮಾಡಿದ್ದು, shankarnag ಲಾಸ್ಟ್ ಸಿನಿಮಾ ಅದು.
ಹೌದು. ಹ್ಮ್ ಹ್ಮ್
ಅಳುನೇ ಬಂದುಬಿಡ್ತದೆ, ನಂಗೆ ಮಾಡೋಕ್ಕಾಗಲ್ಲ, ಎಮೋಷನಲಿ ಹೋಗ್ತೀನಿ ಅಂತ ಹೊರಟ್ಬಿಟ್ಟ. ನಾ ಅವನಿಗೆ ಏನು ಮಾಡಬೇಕು ಏನು ಮಾಡಬೇಕು ಅಂತಲೇ ಗೊತ್ತಿಲ್ಲ. ಮತ್ತು ತಿರುಗಿ 1-2-3 ದಿವಸ ಬಿಟ್ಬಿಟ್ಟು ಬರ್ತೀನಿ, ಮಾಡ್ತೀನಿ, ನಾನೇ ಮಾಡ್ತೀನಿ ಅದನ್ನು ಡಬ್ಬಿಂಗು, ಯೋಚನೆ ಮಾಡಬೇಡಿ, ನಂಗೆ ಸ್ವಲ್ಪ ಟೈಮ್ ಕೊಡಿ ಅಂತ. ಅದೆಲ್ಲ ಎಲ್ಲ ಒಂದು 15 ದಿವಸದಲ್ಲೆಲ್ಲ ರೆಡಿ ಆಗಿಬಿಟ್ಟ ಅನಂತ. ಆಮೇಲೆ ಎಷ್ಟು ಸಾಧ್ಯ ಆಗುತ್ತೋ ಅವತ್ತು ಅಷ್ಟಷ್ಟು ಮಾಡ್ತಾಯಿದ್ವಿ. ಕೆಲವು ಸಲ ಎಮೋಷನಲಿ ಬ್ಲಾಕ್ ಆಗಿಬಿಡ್ತಾಯಿದ್ದ, ಸಾಕು ಇವತ್ತು, ಸಾಕು ಇವತ್ತಿಗೆ ಅಂಥೇಳಿ.
ಹ್ಮ್
ಹಾಗಾಗಿ ಅದು ananthnagು ಅವಾಗ ಭಾಳ ದೊಡ್ಡ ಒಂದು ನಮಗೆ ಸಪೋರ್ಟ್ ಮಾಡಿದವರು ಆ ಸಿನಿಮಾ ಟೈಮಲ್ಲಿ.
ಹ್ಮ್.
ಸೊ ಅವರು ಡಬ್ಬಿಂಗ್ ಮಾಡಿಕೊಟ್ರು, ಸುಮಾರಷ್ಟು ಒಂದು 70% ಮ್ಯಾಚ್ ಆಯಿತು. ananthnagಗೆ ಸ್ವಲ್ಪ ವಾಯ್ಸ್ ಬೇಸ್ ಇಟ್ಕೊಂಡು ಎಲ್ಲ ಮಾಡಿ, ಸ್ವಲ್ಪ ಸೌಂಡ್ ಇಂಜಿನಿಯರ್ಸ್ ಎಲ್ಲ ಅದನ್ನು ಸ್ವಲ್ಪ ಏನು ತಿರುಗಿಸ್ಬೇಕು ಅದೆಲ್ಲ ಮಾಡಿ ಸಿನಿಮಾ. ಮತ್ತು ತಿರ್ಗಾ ಡಿಸ್ಟ್ರಿಬ್ಯೂಟರ್ಲ್ಲ ಹೇಳ್ತಾರೆ ಬೇಗ ರಿಲೀಸ್ ಮಾಡಿ, ಬೇಗ ರಿಲೀಸ್ ಮಾಡಿ. ಇವರೆಲ್ಲ ಕಮರ್ಷಿಯಲ್ ಥಿಂಕಿಂಗ್ ಎಲ್ಲ. shankarnag ಸಹ ಇಲ್ಲ, ಅವರಿಲ್ಲ ಅಂದಿದ್ದು ಎಲ್ಲರೂ ಜನರಿಗೆ ಗೊತ್ತು, ಮುಗಿಬಿದ್ದು ಸಿನಿಮಾ ನೋಡ್ತಾರೆ ಅಂತ ನಮಗೆ ಪ್ರಚಾರಕ್ಕೆ ಶುರು ಮಾಡಿಬಿಟ್ರು. ಕೊನೆಗೆ ರಿಲೀಸ್ ಮಾಡಿದ್ವಿ, ಅಂತ ಸಕ್ಸಸ್ ಅಂತೇನಾಗಲಿಲ್ಲ ಸಿನಿಮಾ.
ಒಂದು ಸ್ವಲ್ಪ ದುಡ್ಡು ನಾವು ಕಳ್ಕೊಂಡ್ವಿ ಆ ಸಿನಿಮಾದಿಂದ. ಆಮೇಲೆ ಯಾರಿಗೂ ಮಾರಿಬಿಟ್ವಿ, ಯಾಕಂದ್ರೆ ನಮ್ಮ ಹತ್ರ ಸರ್ವೈವಲ್ ಆಗೋಕ್ಕೆ ಏನೂ ಇಲ್ಲ ದುಡ್ಡು, ಸಾಲಗಳು ಕೊಡಬೇಕು, ವಾಪಸ್ ಕೊಡಬೇಕು, ಎಲ್ಲ ರೈಟ್ಸ್ ಎಲ್ಲ ಮಾರಿಬಿಟ್ವಿ.
ಹಾಂ
ಮಾರಿಬಿಟ್ಟು.
ಸರ್, ಆದರೂ ಅಂದರೆ shankarnag ಅವರ ತೀಕ್ಷ್ಣ ಕಂಗಳು ಕಂಡಂಥ ಕನಸೇನಿದೆ, ಆಸೆ, ಗುರಿ ಅದೆಲ್ಲವೂ ಜೀವಂತವಾಗಿರ್ಸೋದಕ್ಕೆ ಒಂದು ಗೆಳೆಯರ ಬಳಗ ಆಗಿರ್ಬೋದು, ananthnag ಅವರಾಗಿರ್ಬೋದು, ಅರುಂಧತಿ ನಾಗ್ ಅವರಾಗಿರ್ಬೋದು, ಇವತ್ತಿಗೊಂದು ರಂಗಶಂಕರ್ ಆಗಿರ್ಬೋದು, ಸಂಕೇತ್ ಸ್ಟುಡಿಯೋ ಆಗಿರ್ಬೋದು, ಎಲ್ಲವೂ ಸಾಕ್ಷಿಯಾಗಿ ನಿಂತಿವೆ. ಇವತ್ತಿಗೂ ಆ ಚಟುವಟಿಕೆಗಳಾಗಿರಬಹುದು ನಡೀತಾನೇ ಇರುತ್ತೆ. ಆ
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.